ಎಲ್ಲರೂ ಬಂದು ನೋಡಬೇಕು.
Nice movie, nice movie sir.
ಚೆನ್ನಾಗಿದೆ ಬ್ರೋ, ಒಳ್ಳೆ ಸೂಪರ್ ಆಗಿದೆ ಬ್ರೋ. ಸೂಪರ್ ಆಗಿದೆ, ಎಲ್ಲರೂ ಬಂದು ಥಿಯೇಟರ್ ನೋಡ್ಬೇಕಾಗಿ. ಎಲ್ಲರೂ
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. ಒನ್ ಟೇಕ್ ಮೂವಿ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಜೈ ಹಿಂದ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಮಸ್ತಾಗಿ ಹೇಳಿದ್ದಾರೆ ಒಂದು ಮಾತು, ಜೈ ಹಿಂದ್ ಅಂತ.
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲರೂ ಒಂದು ಸಿನಿಮಾ ನೋಡಿ. ಹೊಸದಾಗಿ ಮಾಡಿರೋದು ಸಿಂಗಲ್ ಟೇಕ್ ಸಿನಿಮಾ ಕನ್ನಡದಲ್ಲಿ. ಸೊ ಎಲ್ಲ ಪ್ರೋತ್ಸಾಹಿಸಿ, kannada cinema ಬೆಳೆಸಿ. ಚೆನ್ನಾಗಿದೆ.
ಸೂಪರ್, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಲಾಸ್ಟ್ ಮೆಸೇಜ್ ಕ್ಲಿಯರ್ ಆಗಿದೆ.
ಚೆನ್ನಾಗಿತ್ತು.
ಬೆಳಿಬೇಕು.
ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್
ಚೆನ್ನಾಗಿದೆ, ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಸೂಪರ್ ಚೆನ್ನಾಗಿದೆ.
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 ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅವ್ರು ನನ್ನ ತಮ್ಮ. ಸೊ ಎಲ್ಲರೂ ಬಂದು ಮೂವಿ ನೋಡಿ, ಚೆನ್ನಾಗಿದೆ. ಸಿಂಗಲ್ ಟೇಕಲ್ಲಿ ಮೂವಿ ಮಾಡೋದು ತುಂಬ ಕಷ್ಟ. ನನ್ನ ಓನ್ ಬ್ರದರ್ ಆ್ಯಕ್ಚುಲಿ. ನನಗೆ ಪ್ರೌಡ್ ಫೀಲ್ ಆಗ್ತಾ ಇದೆ. ಸೊ ಮೂವಿ ತುಂಬ ಚೆನ್ನಾಗಿದೆ. ಯಾ, ಕ್ಯಾಮ್ರಾಮ್ಯಾನಿಗೆ thank you actually.
Actually single ಟೇಕಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರು ಸೂಪರ್, ಒಳ್ಳೆ ಐಡಿಯಾ ಕಾನ್ಸೆಪ್ಟ್. ಆ್ಯಕ್ಚುಲಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಥರ ಮೂವಿಗಳು ಬರಬೇಕು, ಯಾಕೆಂದರೆ ಎಲ್ಲ ಹೊಸಬ್ರು ಮಾಡಿರೋದು. ಚೆನ್ನಾಗಿದೆ actually, super. Thank you sir, thank you.
ಅಮ್ಮ, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಪರವಾಗಿಲ್ಲ. ಹೊಸ್ದಾಗಿ ಮಾಡವ್ರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ.
ಸಿನಿಮಾ ಚೆನ್ನಾಗಿದೆ. ಸಸ್ಪೆನ್ಸ್ ಅಂತೂ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಮತ್ತು ಒಂದು ನಾವು ಸ್ಟೇಜ್ ಮೇಲೆ ನಾಟಕ ಮಾಡಬೇಕಂದ್ರೆ 2 ಅವರಲ್ಲಿ ತುಂಬ ಕಷ್ಟ ಇರುತ್ತೆ. ಅದ್ರ ಜೊತೆಗೆ ಈ ಕ್ಯಾಮ್ರಾ ಇಟ್ಕೊಂಡು, ಲೈಟ್ ಇಟ್ಕೊಂಡು 2.5 ಗಂಟೆಯಲ್ಲಿ ಒಂದು ಸಿನಿಮಾನೇ ಮಾಡಿದಂದರೆ hats off.
Thank you sir. ಹೇಗಿತ್ತು ಫಿಲಿಮು?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಫಿಲಮ್ ತುಂಬ ಚೆನ್ನಾಗಿದೆ. ಅಂದರೆ ಎಂಟರ್ಟೈನ್ಮೆಂಟ್ಗಂತೂ ಯಾವುದೇ ಮೋಸ ಇಲ್ಲ. ಸ್ಕ್ರೀನಲ್ಲಿ ಕಾಣೋರೆಲ್ಲ ಹೊಸೊಬ್ಬರು ಫೇಸು, ಬಟ್ ಪಾತ್ರದಲ್ಲಿ ಹೊಸೊಬ್ರು ಅಂತ ಅನ್ನಿಸ್ತಾ ಇಲ್ಲ. ಅಂದರೆ ತುಂಬ ಪ್ರಬುದ್ಧತೆ ಇದೆ ಆ್ಯಕ್ಟಿಂಗಲ್ಲಿ. ಇನ್ನು 2.5 ಗಂಟೆಯಲ್ಲಿ ಕಂಟಿನ್ಯೂಸ್ ಆಗಿ ಶೂಟ್ ಮಾಡೋದಂದರೆ ಭಯಂಕರ ಕಷ್ಟ. ಯಾಕಂದರೆ ಕಟ್ ಶಾಟ್ಗಳು ಫಿಲಮ್ ಮಾಡಿ ಸಿಕ್ಕಾಪಟ್ಟೆ ಎರರ್ಸ್ಗಳು ಸಿಗ್ತವೆ. ಬಟ್ ಈ ಮೂವಿದಲ್ಲಿ ಆ ಥರ ಏನು ಅನ್ನಿಸ್ತಾ ಇಲ್ಲ, ಎಲ್ಲೂ ಕಟ್ ಕಾಣಿಸ್ತಾ ಇಲ್ಲ. ಕಂಟಿನ್ಯೂ ಆಗಿ ತುಂಬ ಚೆನ್ನಾಗಿ ಬಂದಿದೆ ಫಿಲಮ್ಮು. ಎಲ್ಲರೂ ಬಂದು ಖಂಡಿತ ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ. Thank you sir.
Actually 15 ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಮಾಡೋವಂಥ ಪಿಕ್ಚರು ನಾವು ಇದೇ ಫಸ್ಟ್ ನೋಡಿದ್ದು, ಅದು ಸಿಂಗಲ್ ಟೇಕಲ್ಲಿ. ಮತ್ತು ಡೈರೆಕ್ಟರ್ಸು ಮತ್ತು ಕ್ಯಾಮ್ರಾಮ್ಯಾನು ಅದ್ಭುತವಾಗಿ ಮಾಡಿದ್ದಾರೆ. 2.5 hours camera carry ಮಾಡಿ ಒಂದೊಳ್ಳೆ ಸೂಪರಾಗಿ ಮಾಡಿದ್ದಾರೆ. ಪ್ಲಸ್ ಆರ್ಟಿಸ್ಟ್ಗಳಂತೂ ಎಲ್ಲರೂ ಅವರವರ ಆರ್ಟಿಸ್ಟ್ಗಳು ಒಂದೊಳ್ಳೆ ಪಾತ್ರ ತುಂಬಿದ್ದಾರೆ ಅವ್ರಿಗೆ. ಎಲ್ಲರಿಗೂ ಒಳ್ಳೇದಾಗಲಿ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ. ಸಿಂಗಲ್ ಶಾಟಲ್ಲಿ ತೆಗ್ದಿರೋದು, 2.5 ಅವರ್ಸ್ ಮೂವಿ. ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ. ಬಂದು ನೋಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. Cameraman good work.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಮೂವಿ.
ಬನ್ನಿ ಬನ್ನಿ. ಹೇಗಿತ್ತು?